ಎಲ್ಲರಿಗೂ ನಮಸ್ಕಾರ. ಒಂದಷ್ಟು ಜನಪದದ ಮಾತುಗಳನ್ನು ಕೇಳೋಣ, ಹಳ್ಳಿ ಮಾತುಗಳು ಅಂತ ಅನ್ಕೊಂಬಿಡೋಣ. ಹಳ್ಳಿಗಳಲ್ಲಿ ಜನ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಅವರು ಸರಳವಾಗಿ, ನೇರವಾಗಿ, ಚುಟ ಭಾಳ ಶಾರ್ಟಾಗಿ ಏನು ಮಾತಾಡಲ್ಲ. ನಮ್ಮ ಮಾತುಗಳು, ಆಧುನಿಕರ ಮಾತುಗಳು ಸಪ್ಪೆಯಾಗಿರ್ತವೆ, ರಂಜನೀಯವಾಗಿರಲ್ಲ, ಸ್ವಾರಸ್ಯಕರವಾಗಿರಲ್ಲ. ಆದರೆ ಹಳ್ಳಿಗರ ಮಾತುಗಳು ಬಹಳ ಸುಂದರವಾಗಿರ್ತವೆ, ಅರ್ಥಗರ್ಭಿತವಾಗಿರ್ತವೆ. ನೋಡಿ, ಗಿಣಿ ಸಾಕಿ ಅಥವಾ ಹಕ್ಕಿ ಸಾಕಿ ಬೆಕ್ಕಿನ ಕೈಯಾಗ ಕೊಟ್ಟಂಗ ಅಂತ ಮಾತಾಡ್ತಾರೆ. ಸಂದರ್ಭ, ಒಬ್ಬ ಮಗಳನ್ನ ಭಾಳ ಪ್ರೀತಿಯಿಂದ ಮುದ್ದಾಗಿ ಸಾಕಿರ್ತಾರೆ. ಒಬ್ಬ ಅಳಿಯ ಭಾಳ ಚೆನ್ನಾಗಿ ಕಾಣ್ತಾನೆ, ಉಡುಗೆ ತೊಡುಗೆಯಲ್ಲಿ ಕೊಟ್ಟು ಮದುವೆ ಮಾಡಿಬಿಡ್ತಾರೆ. ಆದರೆ ಮಗಳನ್ನು ಹಿಂಸೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಮಗಳು ಗೊಳೋ ಅಂತ ಹತ್ಕೊಂಡು ತವ್ರ ಮನೆಗೆ ಹತ್ತು ಸಲ ಬರ್ತಾಳೆ. ಅಥವಾ ಏನೋ ಒಂದು ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಡ್ತಾಳೆ. ನೋಡಿ, ಅಂಥ ಸಂದರ್ಭದಲ್ಲಿ ಮಾತಾಡ್ತಾರೆ, ಹಕ್ಕಿ ಸಾಕಿ ಬೆಕ್ಕಿನ ಕೈಯಾಗ ಕೊಟ್ಟಂಗಾತ ಅಥವಾ ಗಿಣಿ ಸಾಕಿ ಬೆಕ್ಕಿನ ಕೈಯಾಗ ಕೊಟ್ಟಂಗಾತ ಅಂತ ಮಾತಾಡ್ತಾರೆ. ಆಮೇಲೆ ಆದ್ರೆ ಆಯ್ತವಾರ, ಆಗ್ಲದ್ದು ಸೋಮವಾರ ಅಂತಾರೆ. ಅಂದರೆ ಒಂಥರ ಏನೋ ಒಂದು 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 ರೀತಿ ಉಡಾಫೆ ಮಾತಿದ್ದು. ಯಾವುದಾದ್ರೂ ಒಂದು ಕೆಲಸ ನಿರ್ದಿಷ್ಟವಾಗಿ ಇಂಥದೇ ದಿನ ಆಗಬೇಕು ಅಂತ ಏನಿಲ್ಲ. ಆದ್ರೆ ಆಯ್ತವಾರ, ಆಗ್ಲದ್ರು ಸೋಮವಾರ ಅಂತ. ಆಮೇಲೆ ಕುರಿ ಕೇಳಿ ಸಂಬಾರ ಅರಿಯಲ್ಲ ಅಂದರೆ ಇದು ಈಗ ಯಾರನ್ನೋ ಏನೋ ಒಂದು ನಿರ್ಧಾರ ತಗೋಬೇಕು. ಏನೋ ಒಂದು ನಿರ್ಧಾರ ತಗೋಬೇಕಾದ್ರೆ ಅವ್ರಿಗೆ ಇಷ್ಟ ಆಯಿತೋ ಇಲ್ವೋ ಅಂತ ಕೇಳಿ ನಿರ್ಧಾರ ತಗೊಳಂಗೇನಿಲ್ಲ, ನಮ್ಮ ನಿರ್ಧಾರ ನಾವು ತಗೊಳ್ಳೋದು. ಹಾಗಾಗಿ ಕುರಿ ಕೇಳಿ ಸಂಬಾರ ಅರಿಯಲ್ಲ ಅಂತ. ಆಮೇಲೆ ಭಾಳ ಸ್ವಾರಸ್ಯವಾದ ಮಾತಿದು, ಮಳೆ ಬಿಟ್ಟರು ಮರದನಿ ಬಿಡದಂತೆ, ಗಂಡ ಬಿಟ್ಟರು ಮಿಂಡ ಬಿಡದಂತೆ. ಹಾಂ, ಮಳೆ ಬಿಟ್ಟಿರ್ತೈತಿ, ಆದ್ರೆ ಮರದನಿ ಮಾತ್ರ ಬಿಡಲ್ಲ. ಆದ್ರೆ ಗಂಡ ಬಿಟ್ಟರು ಈ ಮಾಡ್ಕೊಂಡು ಮಿಂಡ ಇರ್ತಾನಲ್ಲ ಅವನು ಬಿಡಲ್ಲ. ಇವೆಲ್ಲ ಒಂದು ಸಾಮಾನ್ಯವಾದ ಅನುಭವ ಆಧರಿಸಿರ್ತಕ್ಕಂಥ ಮಾತುಗಳಿವು. ಆಮೇಲೆ ಹೊಳೆ ದಾಟಿದ ಮೇಲೆ ಅಂಬಿಗರ ಮಿಂಡ ಅಂತೆ, ಅಂಬಿಗರ ಮಿಂಡ ಅಂತ ಸ್ವಾರ್ಥ ಇದು. ಅಂದರೆ ಒಬ್ಬ ಮನುಷ್ಯನನ್ನು ತನಗೆ ಬೇಕಾದಷ್ಟು ಬೆಳೆಸ್ಕೊಳ್ಳೋದು, ಅವನ ಬಗ್ಗೆ ಒಂದು ಕೃತಜ್ಞತೆಯನ್ನು ತೋರ್ತಕ್ಕಂಥದ್ದು. ಹಾಂ, ಬಿಡಪ್ಪ, ಅವನು ಹೊಳೆ ದಾಟಿಸ್ದ, ಅವನಿಗೆ ನಾನು thanks ಹೇಳಬೇಕು, ಅವನಿಗೆ ನನ್ನ ಗ್ರೆಟಿಟ್ಯೂಡನ್ನು ಸಲ್ಲಿಸ್ಬೇಕು, ಅವನಿಗೆ ನಾನು ಋಣಿಯಾಗಿರ್ಬೇಕು ಅನ್ನೋ ಒಂದು ಭಾವನೆ ಅಲ್ಲ. ಹಾಂ, ಹೊಳೆ ದಾಟಿದ ಮೇಲೆ ಅಂಬಿಗನ ಮಿಂಡ ಅಂತ. ಆಮೇಲೆ ಕುಲ ಕುಲ ಮೂಲ, ಕುಂಟೆತ್ತು ಹೊಲಕ್ಕೆ ಮೂಲ ಅಂತ ಕೇಳಿರ್ಬೋದು. ಕುಲಕ್ಕೆ ಕುಲ ಮೂಲ, ಕುಂಟೆತ್ತು ಹೊಲಕ್ಕೆ ಮೂಲ ಅಂದರೆ ಇದರ ಅರ್ಥ ಇಷ್ಟೇ, ನಮ್ಮ ಕುಲಸ್ಥರೇ ನಮಗೆ ತೊಂದರೆಯನ್ನು ಉಂಟು ಮಾಡ್ತಾರೆ ಅಂತ, ಬೇರೆಯವರಿಗಿಂತ. ಹಾಂ, ಕುಲಕ್ಕೆ ಕುಲ ಮೂಲ, ಕುಂಟೆತ್ತು ಹೊಲಕ್ಕೆ ಮೂಲ ಅಂತ. ಎತ್ತು ಕುಂಟೆದ್ರೆ ಅದು ಹೊಲದಾಗ ಹೊಲದಾಗ ಹೋಗಿ ಬೆಳೆ ಮೇಯದೆ ಅದು ಅಂತ. ಆಮೇಲೆ ಸೂಳೆ ಸವಾಸ ಮಾಡಿ ಸನ್ಯಾಸಿ ಕೆಟ್ಟನಂತೆ. ಈ ಸನ್ಯಾಸಿ ಅಂದರೆ ಅವನು ತನ್ನ ಕಾಮತೃಷೆ ಇತ್ಯಾದಿ ವಿಚಾರಗಳಲ್ಲಿ ಅವನು ನಿಗ್ರಹ ಹೊಂದಿರಬೇಕು, ಸರ್ವಸಂಗ ಪರಿತ್ಯಾಗಿಯಾಗಿರಬೇಕು. ಆದರೆ ಅಂಥ ಒಬ್ಬ ಸನ್ಯಾಸಿ ಸೂಳೆ ಸವಾಸ ಮಾಡಿದ ಮೇಲೆ ಸೂಳೆ ಆಕಿ ಗರತಿಯರನ್ನೇ ಕೆಡಿಸ್ತಾಳೆ, ಇನ್ನು ಸನ್ಯಾಸಿ ಕೆಡಿಸಂಗೆ ಬಿಡ್ತಾಳ. ಹಾಗಾಗಿ ಸೂಳೆ ಸವಾಸ ಮಾಡಿ ಸನ್ಯಾಸಿ ಕೆಟ್ಟ ಅಂತ. ಆಮೇಲೆ ಬಾಯಿ ಇದ್ದಾರ ಬರದಾಗ ಬದುಕಿದ್ರಂತೆ, ಬಂಡ ಬಾಯಿ ಇದ್ರೆ ಒಂದು ಹಿಂಡ ಎಮ್ಮಿದ್ದಂಗಂತೆ, ಇಂಥ ಮಾತುಗಳಿದಾವೆ. ಬಾಯಿ ಯಾರಿಗೆ ಬಾಯಿ ಬಾಯಿ ಇರೋದಂದ್ರೆ ಏನು, ಬಾಯಿ ಎಲ್ಲರಿಗೂ ಇರುತ್ತೆ, ಆದರೆ ಆ ಬಾಯಿಯನ್ನು ಉಪಯೋಗಿಸುವ ಜ್ಞಾನ ಇರಬೇಕು. ನಮಗೆ ಬೇಕಾದಂತೆ ಬೇರೊಬ್ಬ ಮನುಷ್ಯರನ್ನು ಏನು ಬೇಕೋ ಅದನ್ನು ಕೇಳೋದು, ಅಥವಾ ಅವರನ್ನು ನಮ್ಮ ನಯವಾದ ಮಾತಿನಲ್ಲಿ ಅವರನ್ನು ಪ್ರಭಾವಿಸಿ ನಮ್ಮ ಬಗ್ಗೆ ಕರುಣೆ ಸಹಾನುಭೂತಿ ಹುಟ್ಟುವಂತೆ ಮಾಡಿ ನಮಗೆ ಬೇಕಾ ಬೇ ನಮ್ಮ ಬೇಕು ಬೇಡಗಳನ್ನು ಅವರು ಕೊಡುವಂತೆ ನೀಡುವಂತೆ ಮಾಡುವಂತೆ ಮಾಡುವಂಥ ಒಂದು ಚಾಣಾಕ್ಷತನ ಇದ್ದರೆ ಅವನ ಮನುಷ್ಯ ಎಲ್ಲಿ ಬೇಕಾದರೂ ಬದುಕ್ತಾನೆ. ಅದಕ್ಕೆ ಹೇಳಿದ್ದು, ಬಾಯಿ ಇದ್ದರೆ ಬರದಾಗ ಬದುಕಿದ್ರು, ಬಂಡ ಬಾಯಿ ಇದ್ದರೆ ಒಂದು ಹಿಂಡ ಎಮ್ಮಿದ್ದಂಗೆ ಅಂತ. ಮನೆಗೆ ನಮ್ಮ ನಾವೇನು ಹಿಂಡ ಎಮ್ಮೆ ಕಟ್ಕೊಳ್ಬೇಕಾಗಿಲ್ಲ, ಅದರ ಬಂಡ ಬಾಯಿ ಇರಬೇಕು. ಇನ್ನೊಬ್ಬರು ನಮ್ಗೆ ಶೆಟ್ರು ಹೇಳ್ತಿದ್ರು, ಜೇಬಲ್ಲಿ ಮೂರು ಕಾಸು ಇಲ್ಲದೆ ಇದ್ರು ಬೆಲ್ದಂಥ ಮಾತಿರ್ಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಬೆಲ್ದಂಥ ಮಾತಿದ್ರೆ ಏನು ಬೇಕಾದ್ರೂ ನಾನು ಉಡ್ಸ್ಕೊಂಡು ಬರ್ಬೋದು ಅಂತ. ಆಮೇಲೆ ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ರಾಮ ಸೀತೆ ಏನಾಗಬೇಕಂದ್ರೆ ಅಣ್ಣ ತಂಗಿ ಆಗಿದ್ರು ಅಂತ ಹೇಳಿದ್ರು. ಹಾಂ, ಅಂದರೆ ಒಂಥರ ಅರುಗೇಡಿಗಳು, ಏನೆಲ್ಲ ಹೇಳಿದರು ನೀನು ರಾತ್ರಿ ಎಲ್ಲ ಕುಂದ್ರಿಸಿ ಹೇಳಿದ್ರು ಅವರಿಗೆ ಸತ್ಯ ಅರ್ಥ ಆಗಲ್ಲ, ಮತ್ತೆ ಬೆಳಗ್ಗೆ ಅವ್ರದ್ದು ಅದೇ ರಾಗ ಅಂತ. ಆಮೇಲೆ ಕಾಟ ಕೇಳಕ್ಕೆ ಹೋದರೆ ಒಂದು ನಾಟ ಹೇಳಿದ್ರಂತೆ. ಈಗ ಸಾಮಾನ್ಯವಾಗಿ ನಮ್ಮಲ್ಲಿ ಜ್ಯೋತಿಷ್ಯ, ಪಂಚಾಂಗ, ಯಂತ್ರ, ತಂತ್ರ ಇಂಥವೆಲ್ಲ ಕೇಳೋದು ಜಾಸ್ತಿ. ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ನಮ್ಮ ಸ್ವಾಮಿಯರನ್ನು ಕೇಳ್ತೀನಿ ತಡಿ ಅಂತ ಹೇಳೋದು. ಆದರೆ ಒಂದು ಮಾತಿದೆ, ಇದನ್ನು ಮೀರಿ ಬದುಕುವಂಥ ಮನಸ್ಸಿನ ಮಾತಿದು. ಹಾಂ, ಕಾಟ ಕೇಳಕ್ಕೆ ಹೋದ್ರೆ ಒಂದು ನಾಟ ಹೇಳಿದ್ರು ಅಂತ. ಅಂದರೆ ಏನೋ ಕಾಟಕರ್ಮ ಕೇಳಿದ್ರೆ ಏನಾದ್ರು ಒಂದು ಎದ್ದು ಎದ್ದು ಹೇಳೇ ಹೇಳ್ತಾರೆ ಅಂತ. ಆಮೇಲೆ ಇನ್ನೂ ಒಂದು ಮಾತಿದೆ, ಅದೇನೋ ಬಲಾತ್ಕಾರ ಇಲ್ದಾಗ ಬದನೆಕಾಯಿ ದೆವ್ವಾಗಿತ್ತು ಅಂತ ಹೇಳ್ಬಿಟ್ಟು. ಮನುಷ್ಯನಿಗೆ ಬಲಾತ್ಕಾರ ಅಂಬೋದಿರಬೇಕು, ಅದಿಲ್ಲದೆ ಹೋದರೆ ಬದನೆಕಾಯಿನೂ ಕೂಡ ದೆವ್ವಾಗುತ್ತೆ ಅದು ಅಂತ. ಆಮೇಲೆ ಕೂಸಿನ ನೆವ ನನ್ನ ಭವ. ಈ ಕೆಲವರು ಹಳ್ಳಿಗಳಲ್ಲಿ ಭಾಳ ಕಿಲಾಡಿ ಜನ ಇರ್ತಾರೆ. ಆ ಅವ್ರಿಗೆ ಹೆಂಗಸರ ಮೇಲೆ ಭಾಳಷ್ಟು ಮೋಹ. ಒಂದು ಸುಂದರವಾದ ಹೆಣ್ಮಗಳು ತನ್ನದೇ ಆದ ಮಗುನ ಎತ್ಕೊಂಡು ದಾರಿಯಲ್ಲಿ ಹೋಗ್ತಾ ಇದ್ರೆ ಇವನಿಗೆ ಆ ಕೂಸಿನ ಮೇಲಲ್ಲ, ಆಕೆ ಮೇಲೆ ಕಣ್ಣು ಇವನಿಗೆ. ಆದರೆ ಆ ಕೂಸು ಮುಟ್ಟೋದ್ರ ಜೊತೆಗೆ ಅವಳಿಗೂ ಒಂದು ಸ್ವಲ್ಪ ಕೈ ತಾಕ್ಸ್ಕೊಂಡು ತನ್ನ ಒಂದು ಮನಸ್ಸಿನ ಹಸಿವನ್ನು ತೀರಿಸ್ಕೊಳ್ಳೋ ಒಂದಿದು. ಹಾಗಾಗಿ ಕೂಸಿನ ನೆವ ತನ್ನ ಭವ ಅಂತ.
ಆಮೇಲೆ ಒಂದು ಅದೇನೋ ದಾಸರು ಹುಡುಗುಂಟಿ ಜೋಗ್ಯರು ಅಂತ ಕರೀತಾರೆ. ಒಂದು ಗುಡಿಯಲ್ಲಿ ಮಲಗಿದ್ರಂತೆ. ರಾತ್ರಿ ಎಲ್ಲ ದೊಡ್ಡ ಮಳೆ, ಧಾರಾಕಾರ ಮಳೆ ಸುರಿಯಕ್ಕೆ ಶುರುವಾಗಿಬಿಡುತ್ತಂತೆ. ಸೋರದಂತೆ ಗುಡಿ, ಎಲ್ಲೂ ಮಲಗಲಿಕ್ಕೆ ಕೂತ್ಕೊಳ್ಳಿಕ್ಕೆ ಜಾಗ ಎಲ್ಲ, ಎಲ್ಲೋ ಒಂದು ಮೂಲೆಯಲ್ಲಿ ಅವಿತ್ಕೊಂಡಿದ್ರಂತೆ. ಅಲ್ಲಿ ಅವಿತ್ಕೊಂಡು ಮಾತಾಡಿರಂತೆ, ಏನಂತ, ಬೆಳಿಗ್ಗೆ ಬೆಳಕರಿಲಿ ಏನಾದರೂ ಮಾಡಿ ಇದಕ್ಕೊಂದಿಷ್ಟು ಮಣ್ಣು ಹಾಕಿ ಗುಡಿನ ಬಿಗಿ ಮಾಡಿಬಿಡೋಣ ಅಂತೇಳಿ. ಆದರೆ ಯಾವಾಗ ಬೆಳಕರಿತೋ ತಮ್ಮ ಗಂಟು ಮೂಟೆ ಕಟ್ಕೊಂಡು ಹೊರಟೋಗ್ಬಿಟ್ರಂತೆ. ಅಂದರೆ ಅವರಿಗೆ ಆ ಗುಡಿ ದುರಸ್ತಿ ಮಾಡ್ಕೋಬೇಕು ಅನ್ನೋ ವಿಚಾರ ಏನಿಲ್ಲ ಅವರಿಗೆ. ಆಗ ಆಮೇಲೆ ಬಿದ್ದಾಗಿನ ಕೂಳು ಎದ್ದಾಗ ಅನ್ನೋದು ಒಂದು ಮಾತಿದೆ ನಮ್ಮಲ್ಲಿ. ಏನು ಬಿದ್ದಾಗಿನ ಕೂಳು ಅಂದರೆ, ಯಾರಿಗೋ ಬೆಡ್ ರಿಡನ್ ಆಗಿ ಕಾಯಿಲೆಯಾಗಿ ಮಲ್ಕೊಂಬಿಟ್ಟಿರ್ತಾರೆ, ಅಥವಾ ಜ್ವರ ಜಾಪತ್ತು ಅಂತೇಳಿ ಒಂದು ಹತ್ತು ಹದಿನೈದು ದಿವಸ ಊಟ ಗೀಟ ಎಲ್ಲ ಬಿಟ್ಬಿಡ್ತಾರೆ. ಹಂಗೆ ಬಿಟ್ಟವರು ಯಾವಾಗ ಅವ್ರ ಆರೋಗ್ಯ ಸುಧಾರಣೆ ಆಗ್ತದೋ ಹಿಂದೇನು ಬಿಟ್ಟಿರ್ತಾರಲ್ಲ ಅದನ್ನೆಲ್ಲ ತೀರ್ಸಂಗೆ ಅವರು ಊಟ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅದಕ್ಕೆ ಬಿದ್ದಾಗಿನ ಕೂಳು ಎದ್ದಾಗ ಅಂತ ಹೇಳ್ಬಿಟ್ಟು. ಆಮೇಲೆ ಮಲ್ಲಿಗೆ ಹೂವಿನ ಮರೆಯಲ್ಲಿ ಬಾಳೆಪಟ್ಟಿ ಕೈಲಾಸ ಕಂಡುತ್ತಂತೆ ಅನ್ನೋದೊಂದು ಮಾತಿದೆ. ಮಲ್ಲಿಗೆ ಹೂವಿನ ಮರೆಯಲ್ಲಿ ಬಾಳೆಪಟ್ಟೆ ಕೈಲಾಸ ಕಂಡುತ್ತಂತೆ. ಇದಕ್ಕೆ ಇದೊಂದು ಸಣ್ಣ ಒಂದು ಎಪಿಸೋಡ್, ಇದು ಒಂದು ಒಂದು ಸಣ್ಣ ಉಪಕತೆ. ಏನಂದರೆ, ಒಬ್ಬ ಹೊಸದಾಗಿ ಮದುವೆಯಾದ ಗಂಡಸು ತನ್ನ ಹೆಂಡತಿ ಮನೆಗೆ ಹೋಗ್ತಾ ಇದ್ದ. ಆದರೆ ಪಾಪ ಮತ್ತು ಎಲ್ಲ ಹಿಂದಿ ಹಿಂದಿನ ಕಾಲಕ್ಕೆ ಇವತ್ತಿನಂಗೆ ವಾಹನಗಳಿರೋ ಕಾಲ ಅಲ್ಲ, ಕಾಲ್ನಡಿಗೆಯಲ್ಲೇ ಹೋಗಬೇಕು. ಅವನು ಅವರ ಅಪ್ಪ ಅಮ್ಮ ಹಗಲತ್ತೆ ಹೋದರೆ ಬೈತಾರೆ ಅಂತೇಳಿ ಬೆಳಗಿನಿಂದ ಸಂಜೆವರೆಗೂ ಅವನು ಹೊಲದಲ್ಲಿ ದುಡಿದು ಕೆಲಸ ಮಾಡಬೇಕು. ಸಾಯಂಕಾಲ ಪಕ್ಕದ ಹಳ್ಳಿ, ಎಲ್ಲೋ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಾಗಿರೋ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಮದುವೆ ಆಗಿದ್ದ. ಅವು ಹೆಂಡತಿ ಊರಿಗೆ ಹೋಗಬೇಕು. ಅದ್ರ ಮಧ್ಯಕ್ಕೆ ಒಂದು ಹಳ್ಳ ಇತ್ತು, ದೊಡ್ಡ ಮಳೆ ಹೊಡೆದ್ಬಿಡ್ತು. ದಾರಿ ಮಧ್ಯೆ ಮಳೆಗೆ ಸಿಕ್ಕಂಬಿಟ್ಟ, ಹಳ್ಳ ತುಂಬಿ ಹರಿಯಕ್ಕೆ ಹಚ್ಚಿಬಿಡ್ತು. ಆದ್ರೆ ಅವನ ಪಾಪ ಹೆಂಡತಿಗೆ ಮಲ್ಲಿಗೆ ಹೂವು ಕಟ್ಕೊಂಡು ಹೊಂಟಿದ್ದ. ಒಂದು ಬಾಳೆಪಟ್ಟೆಯಲ್ಲಿ ಆ ಮಲ್ಲಿಗೆ ಹೂವು ಕಟ್ಸ್ಕೊಂಡಿದ್ದ ಅವನು. ಈಗ ಅವನಿಗೆ ವಾಪಸ್ ಹೋಗಕ್ಕೆ ಮನಸ್ಸಿಲ್ಲ. ಏನಾದರೂ ಮಾಡಿ ಹೆಂಡತಿ ಊರಿಗೆ ಹೋಗಲೇಬೇಕು, ಹೆಂಡತಿ ಹತ್ರ ಅವನು ಮಾತಾಡಲೇಬೇಕು, ಹೀಗೆ ಅವನ ಒಂದು ಅಪೇಕ್ಷೆ ಅದು. ಅದಕ್ಕೆ ಅವನು ಏನು ಮಾಡ್ದ, ಏನಾರು ಮಾಡಿ ಈಜು ಬಿದ್ದಾದ್ರೂ ಹೋಗ್ಬಿಡ್ಬೇಕು ಅಂತ ಹೇಳಿ ಹಳ್ಳದಲ್ಲಿ ಈಜು ಬಿದ್ದುಬಿಟ್ಟ. ಕೈಯಲ್ಲೇನು ಬಾಳ ಮಲ್ಲಿಗೆ ಹೂವು ಕಟ್ಸ್ಕೊಂಬಂದ್ನಲ್ಲ ಬಾಳೆಪಟ್ಟೆಯಲ್ಲಿ, ಆ ಮಲ್ಲಿಗೆ ಹೂವಿನ ಬಾಳೆಪಟ್ಟೆ ಅದು ಹಳ್ಳದಲ್ಲಿ ತೇಲಿ ಹೋಗ್ಬಿಡ್ತದು. ಆ ಸಮಯದಲ್ಲಿ ಪಾರ್ವತಿ ಪರಮೇಶ್ವರರು ಪುಷ್ಪಕ ವಿಮಾನದಲ್ಲಿ ಲೋಕ ಸಂಚಾರ ಮಾಡ್ತಾ ಇದ್ರಂತೆ, ಲೋಕ ಹೆಂಗಿದೆ ಅಂತ.
ಆಗ ಪಾರ್ವತಿಗೆ ಮಲ್ಲಿಗೆ ಹೂವಿನ ವಾಸನೆ ಘಮ ಘಮ ಅಂತ ಬಂತಂತೆ. ಅವಾಗ ಆಕಿ ಹೇಳಿದ್ಲಂತೆ, ರೀ ಅಲ್ಲೆಲ್ಲೋ ಮಲ್ಲಿಗೆ ಹೂವಿನ ವಾಸನೆ ಬರ್ತಾ ಇದೆ ನೋಡು. ಆವಾಗ ಪರಮೇಶ್ವರ ಹೇಳಿದ್ನಂತೆ, ಅವನ ಕಣೆ ಯಾರೋ ಪತ್ನಿ ಪ್ರೇಮಿ ಹೆಂಡ್ತಿಗೆ ಕಟ್ಸ್ಕೊಂಡು ಹಳ್ಳ ದಾಟಿ ಹೋಗ್ತಾ ಇದ್ದ, ಅವನ ಕೈ ಜಾರಿ ಅದು ಹಳ್ಳದಲ್ಲಿ ತೇಲ್ತಾ ಇದೆ ಅಂತ, ನನಗೆ ತಂದು ಕೊಡು ಅಂದ್ಲಂತೆ. ಆವಾಗ ಅವನು ಪರಮೇಶ್ವರ ಪುಷ್ಪಕ ವಿಮಾನ ಕೆಳಗಿಳಿಸ್ಬಿಟ್ಟು ಆ ಆ ಮಲ್ಲಿಗೆ ಹೂವು ತೇಲ್ಸ್ಕೊಂಡು ಹೋಗ್ತಕ್ಕಂಥ ಬಾಳೆಪಟ್ಟೆ ಕಟ್ಟೆ ಏನಿತ್ತಲ್ಲ ಅದನ್ನು ತಗೊಂಡು ಕೈಲಾಸಕ್ಕೆ ಒಯ್ದನಂತೆ. ಹಿಂಗೆ ಮಲ್ಲಿಗೆ ಹೂವಿನ ಮರೆಯಲ್ಲಿ ಬಾಳೆಪಟ್ಟೆ ಕೈಲಾಸ ಕಂಡಿತ್ತು ಅಂತ ಇದೊಂದು ಕತೆ, ಒಂದು ಸಣ್ಣ ಎಪಿಸೋಡ್ ಕಥೆಯನ್ನು, ಕಥೆಯ ಹಿನ್ನೆಲೆ ಉಳ್ಳಂಥ ಒಂದು ಮಾತಿದು. ಇದರ ಅರ್ಥ ಏನಂದರೆ, ಯಾವುದೋ ಒಬ್ಬ ವ್ಯಕ್ತಿ ತಾನೇ ನೇರವಾಗಿ ಪಡೆಯಲಾಗದ ಒಂದು ಸ್ಥಾನಮಾನವನ್ನು, ಸೌಲಭ್ಯವನ್ನು, ಸೌಖ್ಯವನ್ನು ಅಥವಾ ಮತ್ತಿನ್ನೇನನ್ನು ಬೇರೆಯವರ ಮುಖಾಂತರ ಪಡಿತಕ್ಕಂಥದ್ದು. ಅಂದರೆ ಅಲ್ಲಿ ಬಾಳೆಪಟ್ಟೆ ಮತ್ತು ಮಲ್ಲಿಗೆ ಹೂವು ಎರಡನ್ನು ಹೋಲಿಸ್ರಿ. ಬರೀ ಬಾಳೆಪಟ್ಟೆನೇ ಹಳ್ಳದಲ್ಲಿ ತೇಲಿ ಹೋಗಿದ್ರೆ ಅದನ್ನು ಪಾರ್ವತಿ ತಗೊಂಡ್ ಬಾ ಅಂತ ಪರಮೇಶ್ವರ್ಗೆ ಹೇಳ್ತಿರ್ಲಿಲ್ಲ. ಅದರೊಳಗ ಮಲ್ಲಿಗೆ ಹೂವಿದ್ದ ಕಾರಣಕ್ಕಾಗಿ, ಮಲ್ಲಿಗೆ ಹೂವಿನ ವಾಸನೆ ಪಾರ್ವತಿಗೆ ಮೂಗಿಗೆ ಬಡ್ದಿದ್ದ ಕಾರಣಕ್ಕಾಗಿ ಆಕೆ ಗಂಡನಿಗೆ ಹೇಳಿದ್ಲು. ಆಗ ಗಂಡ ತನ್ನ ಪುಷ್ಪಕ ವಿಮಾನ ಕೆಳಗಿಳಿಸಿ ಆ ಬಾಳೆಪಟ್ಟೆಯ ಕಟ್ಟನ್ನು ಎತ್ಕೊಂಡು ಹೋದ. ಅಂದರೆ ಮಲ್ಲಿಗೆ ಹೂವಿನ ನೆಪದಲ್ಲಿ ಮಲ್ಲಿಗೆ ಹೂವನ್ನು ತಾನು ಕಟ್ಕೊಂಡಿದ್ದ ಕಾರಣಕ್ಕಾಗಿ ಬಾಳೆಪಟ್ಟೆ ಕೈಲಾಸಕ್ಕೆ ಹೋಗಿ ಸೇರ್ತು ಅಂತ. ಆಮೇಲೆ ಯಾರ್ದೋ ದುಡ್ಡು ಎಲ್ಲ ಒಂದು ಜಾತ್ರೆ ಗೊತ್ತು, ಅಂದರೆ ಪುಕ್ಸಟ್ಟೆ ರೊಕ್ಕ ಯಾರ್ದೋ ಸಿಕ್ತು, ಇವನು ಮಜಾ ಮಾಡ್ದ ಅಂತ, ಯಾರ್ದೋ ದುಡ್ಡು ಎಲ್ಲ ಒಂದು ಜಾತ್ರೆ ಅಂತ. ಯಾರಿಗ್ಯಾರು ಇಲ್ಲ, ದಾರಿಗೆ ಸಂಕಟ ಇಲ್ಲ ಅನ್ನೋದೊಂದು ಮಾತಿದೆ. ಅಂದರೆ ಒಂಥರ ಅನಾಥ ಪ್ರಜ್ಞೆಯ ಮಾತಿದು. ನಮ್ಮ ಸಮಾಜದಲ್ಲಿ ಒಬ್ಬರ ಕಷ್ಟ ಇನ್ನೊಬ್ಬರು ಅರ್ಥ ಮಾಡ್ಕೊಂಡು ಸಹಾಯ ಮಾಡದೇ ಇರುವಂಥವರ ಒಂದು ವಾತಾವರಣದಲ್ಲಿ ಇದ್ದಾಗ ಸಹಜವಾಗಿ ಬರ್ತೈತೆ, ಯಾರಿಗೆ ಯಾರಿಲ್ಲಪ್ಪ, ಅವ್ರದ್ದು ಅವ್ರು ನೋಡ್ಕೋತಾರೆ ಅವರು. ಹಂಗೆ ಯಾರ್ದು ಯಾರಿಗಿಲ್ಲ, ಯಾರು ಯಾರಿಗೂ ಇಲ್ಲ, ದಾರಿಗೆ ಸಂಕಟ ಇಲ್ಲ ಅಂತ. ದಾರ್ಯಾಗ ಎಷ್ಟೋ ಮಂದಿ ಹತ್ಕೊಂತ ಹೋಗ್ತಾರೆ, ಬಿದ್ಕೊಂತ ಹೋಗ್ತಾರೆ, ಸತ್ಕೊಂತ ಹೋಗ್ತಾರೆ, ಸತ್ ಹೆಣನೂ ಹೋಗ್ತಾರೆ. ಆದ್ರೆ ದಾರಿಯನ್ನು ಸಂಕಟ ಪಡಲ್ಲ, ಇವ್ರು ಅಳ್ತಾರೆ ಅಂತ ಹೇಳ್ಬಿಟ್ಟು. ಹಂಗೆ ಯಾರಿಗೆ ಯಾರೂ ಇಲ್ಲ, ದಾರಿಗೆ ಸಂಕಟ ಇಲ್ಲ ಅಂತ. ಆಮೇಲೆ ಊರ್ ಸುದ್ದಿ ಕಟ್ಕೊಂಡು ಮುಲ್ಲಾ ಸಾಬ್ ಬಡವಾದ. ಊರ್ ಸುದ್ದಿ ಕಟ್ಕೊಂಡು ಮುಲ್ಲಾ ಸಾಬ್ ಬಡವಾದ ಅಂದರೆ ಊರಲ್ಲಿ ಬೇಕಾದಷ್ಟು ನಡೀತಾ ಇರ್ತೈತಿ, ಆದ್ರೆ ಅದನ್ನೆಲ್ಲವನ್ನು ನಾವು ಮೈ ಮೇಲೆ ತಂದ್ಕೋಬಾರ್ದು. ಅದೇನೋ ಹಾದಿ ಧೂಳ ತಗೊಂಬಂದು ಮೈ ಮೇಲೆ ಹಾಕೊಂಡಿದ್ರು ಅಂತ. ಹಾಂ, ನಮ್ಮದನ್ನು ನಮ್ಮದೆಷ್ಟೋ ಅಷ್ಟೇ ನಾವು ನೋಡ್ಕೋಬೇಕು. ಇಲ್ಲದೆ ಹೋದರೆ ಏನಾಗ್ತತಿ, ಬೇರೆ ನಮಗೆ ಸಲ್ಲದ ಸಮಸ್ಯೆ ಬಂದು ನಮ್ಮನ್ನು ಸಮಸ್ಯೆಗೆ ಸಿಲುಕಿಸ್ತತಿ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ಒಂದು ನೀತಿ ಮಾತಿದು. ಊರು ಸುದ್ದಿ ಕಟ್ಕೊಂಡು ಮುಲ್ಲಾ ಸಾಬು ಬಡವಾದ ಅಂತ.
ಆಮೇಲೆ ಊರಿಗೆ ಮಾಡಿದ ಮುಂಡೆ ಉಡುಬಟ್ಟೆ ಕಾಣಲು ಅನ್ನೋದು ಮಾತಿದೆ. ಎಷ್ಟೋ ಜನ ಪರೋಪಕಾರ ಮಾಡಕ್ಕೆ ಹೋಗ್ತಾರೆ, ಆದರೆ ಊರೇನು ಯಾರನ್ನೂ ಸ್ಮರಿಸಲ್ಲ. ಅದು ಊರು ಅದೊಂದು ನಿರಂತರ. ಅದು ನಾನು ಊರಿನ ಒಂದು ಭಾಗ, ನಾನು ಒಂದು ಕ್ಷಣಿಕ, ನನ್ನ ಜೀವನ ಇರೋ ತನಕ ನಾನು ಕಾಲ ಹಾಕ್ತೀನಿ, ನನ್ನ ಆಯುಷ್ಯ ತೀರಿದ ಮೇಲೆ ನಾನು ಸತ್ತೋಗ್ತೀನಿ. ಆದರೆ ಊರಿಗೆ ಅದು ನಿರಂತರವಾದ ಆಯುಷ್ಯ ಇರ್ತೈತಿ, ಸಾವಿರ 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 ವರ್ಷ ಆಯುಷ್ಯ ಇರ್ತೈತಿ. ಹಾಗಾಗಿ ಊರಿಗೆ ಮಾಡಿದ ಮುಂಡೆ ಉಡುಬಟ್ಟೆ ಕಾಣಲು, ಅದಕ್ಕೇನು ಕೃತಜ್ಞತೆಯನ್ನು ಕೃತಜ್ಞತೆ ಸಲ್ಲಿಸ್ಬೇಕನ್ನೋ ಭಾವನೆ ಊರಿಗಿರಲ್ಲ ಅಂತ. ಆಮೇಲೆ ಊ ಅದೇ ಊರು ಉಪಕಾರ ಅರಿಯೋದು, ಹೆಣ ಸಿಂಗಾರ ಅರಿಯೋದು. ಊರಿಗೆ ನೀನು ಎಷ್ಟು ಉಪಕಾರ ಮಾಡಿದ್ರೆ ಅಷ್ಟೇ, ಊರಿಗೆ ಉಪಕಾರ ಮಾಡೋದು ಅಷ್ಟೇ, ಹೆಣಕ್ಕೆ ಸಿಂಗಾರ ಮಾಡೋದು ಅಷ್ಟೇ, ಪ್ರಯೋಜನ ಇಲ್ಲ. ಸತ್ ಮುಕ್ಳು ಎತ್ ಬಿದ್ರೆ ಏನು ಅನ್ನೋ ಮಾತಿದೆ ನಮ್ಮಲ್ಲಿ. ಸತ್ ಮುಕ್ಳು ಎತ್ ಬಿದ್ರೆ ಏನು, ಅದು ಹಿಂಗೆ ತಗೊಂಡು ಹೋಗ್ಬೇಕು ಹಿಂಗೆ, ಅದೇನು ಅದೇನು ಹೇಳಲ್ಲ. ನಾನು ಹಿಂಗೆ ಕುಂದಿರ್ಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಡಮ್ ಡಮ್ ಬಡ್ಕೊಂತ ಹೋಗ್ರಿ ಅಂತ ಏನು ಹೇಳಲ್ಲ. ಅದ್ರ ಜೀವ ಇರೋ ತನಕ ಮುಗೀತು ವ್ಯಾಲ್ಯೂ, ಜೀವ ಹೋದ್ಮೇಲೆ ಆಯಿತು. ಆದರೆ ಅವನನ್ನು ಗೌರವಿಸಿ ಅವನನ್ನು ಸರಿಯಾದ ರೀತಿಯಲ್ಲಿ ಶವ ಸಂಸ್ಕಾರ ಮಾಡ್ತೀವಲ್ಲ, ಅದೆಲ್ಲ ನಮ್ಮ ಸಮಾಧಾನಕ್ಕೆ. ಆದರೆ ಸತ್ತವನ ಪಾಲಿಗೆ ಅದೇನೂ ಅಲ್ಲ ಅಂತ. ಆಮೇಲೆ ದಾಸರ ಆಟ ಅಲ್ಲಂತೆ, ದ್ವಾಸಿ ಊಟ ಅಲ್ಲಂತೆ. ಭಾಳ ಸ್ವಾರಸ್ಯಕರವಾದ ಮಾತಿದು. ಇದು ದ್ವಾಸಿ ಊಟ ಮಾಡಿದವರಿಗೆ ಅನುಭವ. ದೋಸೆ ಎಷ್ಟು ತಿಂದ್ರೂ ಸಮಾಧಾನ ಆಗಲ್ಲ ಅದು. ಹಾಂ, ಅದಕ್ಕೆ ಅಂತ್ಯ ಇಲ್ಲ. ಕೊನೆಗೆ ನಾವೇ ಸಾಕಾಗಿ ಬಿಟ್ಬಿಡೋದೆ. ದೋಸೆ ಒಯ್ದು ಕೊಡೋರಿಗೆ ಹೆಣ್ಮಕ್ಳಿಗೆ ರೋಸಿಗೆ ಆಗ್ತೈತೆ ಅಂತೇಳಿ ಸಾಕು ಅಂತ. ಅದೇ ರೀತಿ ದಾಸರ ಆಟಕ್ಕೆ ಕೊನೆ ಇಲ್ಲ, ಅದಕ್ಕೆ ಮೊದಲಿಲ್ಲ, ಕೊನೆಯೂ ಇಲ್ಲ. ಹೀಗಾಗಿ ದಾಸರ ಆಟ ಅಲ್ಲ, ದ್ವಾಸಿ ಊಟ ಅಲ್ಲ ಅಂತ. ಆಮೇಲೆ ಎತ್ತು ಏರಿಗೆ, ಕೋಣ ನೀರಿಗೆ ಅಥವಾ ಕೆರೆಗೆ ಅಂತ ಕರೀತಾರೆ. ಎತ್ತು ಏರಿಗೆ, ಕೋಣ ಕೆರೆಗೆ ಅಥವಾ ಕೋಣ ನೀರಿಗೆ ಅಂತ. ಇದರ ಅರ್ಥ, ಇಬ್ಬರು ಜೊತೆಯಾಗಿದ್ದರೆ, ಅವ್ರ ಗಂಡ ಹೆಂಡತಿ ಇರಲಿ, ಸ್ನೇಹಿತರಿರಲಿ, ಮತ್ತೊಬ್ಬರಿರಲಿ, ಒಂದು ಸಹಬಾಳ್ವೆ ನಡೆಸ್ಕೊಂಡು ಹೋಗುವಂಥ ಸಂದರ್ಭ ಅವರಲ್ಲಿ ಇಲ್ಲದೆ ಹೋದರೆ, ಅಂದರೆ ಒಬ್ರದ್ದು ಒಂದು ಅಭಿಪ್ರಾಯ, ಇನ್ನೊಬ್ರದ್ದು ಇನ್ನೊಂದು ಅಭಿಪ್ರಾಯ, ಸಹಯೋಗ ಇಲ್ಲ, ಸಹಮತ ಇಲ್ಲ, ಆ ಅರ್ಥ ಕೊಡ್ತಕ್ಕಂಥ ಮಾತಿದು. ಎತ್ತು ಏರಿಗೆ, ಕೋಣ ನೀರಿಗೆ ಅಂತ. ಯಾಕಂದ್ರೆ ಕೋಣಕ್ಕೆ ಕೆರೆಗೆ ಹೋದರೆ ಅಲ್ಲಿ ಮಜಾ ಮಾಡ್ಬೋದು ಅಂತ, ಇದು ಏರಿಗೆ ಹೋದರೆ ಎತ್ತು ಮೇಯ್ಬೋದು ಅಂತ. ಅಂದರೆ ಎತ್ತಿಗೆ ಮೇವಿನ ಆಕಾಂಕ್ಷೆ, ಈ ಕೋಣನಿಗೆ ಕೆರೆಯ ನೀರಿನ ಆಕಾಂಕ್ಷೆ ಅಂತ. ಆಮೇಲೆ ಬಳಗ ಇದ್ದೋಳು ಬಳಗ ತಬ್ಬಿದ್ಲಂತೆ, ಬಳಗ ಇಲ್ದೋಳು ಕೊಳಗ ತಬ್ಬಿದ್ಲಂತೆ. ಈ ಸಾಕಷ್ಟು ಸಂಬಂಧಿಕರು ಇರ್ತಾರೆ. ಸಾಕಷ್ಟು ಸಂಬಂಧಿಕರು ಇದ್ದಾಗ ಅವ್ರನ್ನೆಲ್ಲ ಉಪಚಾರ ಮಾಡ್ತಾರೆ. ಇವ್ರು ಅವ್ರನ್ನ ಕರೀತಾರೆ, ಅವ್ರು ಇವ್ರಿಗೆ ಕರೀತಾರೆ. ಅವ್ರಿಗೊಂದು ಬಂಧುತ್ವದ ಭಾವನೆ ಸಾಕಷ್ಟು ಇರ್ತೈತಿ. ಆಮೇಲೆ ಒಂದು ಸೆಕ್ಯೂರಿಟಿ ಭಾವನೆ ಭಾಳ ಇರ್ತೈತಿ, ನಮ್ಗೆ ಯಾರಾದರೂ ಆಗೋರು ಇದ್ದಾರೆ ಅಂತ.
ಅದಕ್ಕೆ ಬಳಗ ಇದ್ದವಳು ಬಳಗ ತಬ್ಬಿದ್ರೆ ಮತ್ತೆ ಬಳಗ ಇಲ್ದಾಳೆ ಏನು ಮಾಡ್ತಾಳೆ, ಆಕೆ ಕೊಳಗ ತಬ್ಬಿದ್ಲು ಅಂತ ಒಂಥರ ವ್ಯಂಗ್ಯೋಕ್ತಿಯ ಮಾತಿದು. ನೋಡಿ, ಹೀಗೆ ಎಷ್ಟೋ ಇಂಥ ನುಡಿಗಳನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಬಹಳ ನಮ್ಮ ಭಾಷೆಗೆ ಸೌಂದರ್ಯ ಕಟ್ಟಿಕೊಡುವ ರೀತಿಯಲ್ಲಿ ಮತ್ತು ನಮ್ಮ ಮಾತಿನ ಅರ್ಥ ಬಹುಮುಖಿಯಾಗುವ ರೀತಿಯಲ್ಲಿ, ಅದು ಮಲ್ಟಿ ಎಫೆಕ್ಟನ್ನು ಕೊಡುವ ರೀತಿಯಲ್ಲಿ ನಾವು ಮಾತಾಡುವಂಥ ಕಲೆಗಾರಿಕೆಯನ್ನು ಈ ಹಳ್ಳಿಯ ಮಾತುಗಳಿಂದ ನಾವು ತಿಳ್ಕೋಬಹುದು ಅಥವಾ ಅಥವಾ ಅಳವಡಿಸ್ಕೋಬೋದು ಅನ್ನೋ ಕಾರಣಕ್ಕಾಗಿ ನಾನು ಇಂಥ ಪಡೆನುಡಿಗಳನ್ನು ಹೇಳ್ತಾ ಹೋಗ್ತೀನಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ನೋಡಿ.